Hi guys, welcome back to Prasanna YouTube channel.
So guys, ಮೊದಲನೇದಾಗಿ ಇವತ್ತಿನ ಫಸ್ಟ್ ಆಫ್ಟರ್ನೂನ್ ಮ್ಯಾಚ್ ನಡೀತಾ ಇರೋದು. ಸೊ ನನಗೆ ಗೊತ್ತಿಲ್ಲ, ರಾಜಸ್ಥಾನ್ ರಾಯಲ್ಸ್ ಮೇಲೇ ನಮ್ದು ಯಾವಾಗಲೂ ಯೂಶಲಿ ಆಫ್ಟರ್ನೂನ್ ಮ್ಯಾಚಸ್ ಬರುತ್ತೆ.
ಹೌದು,
ಅದು ಬಿ ಸಿ ಸಿ ಅವ್ರು ಡಿಸೈಡ್ ಮಾಡೋದಾ ಇಲ್ಲ I P L ಅವರು ಡಿಸೈಡ್ ಮಾಡೋದಂಗೆ ಅರ್ಥ ಆಗ್ತಾ ಇಲ್ಲ.
ಒಟ್ಟಿನಲ್ಲಿ ಗ್ರೀನ್ ಜೆರ್ಸಿಲಿ ಸೊ ನಮ್ಮ ಹುಡುಗರು ಮಿಂಚಬೇಕು ಇವತ್ತಿನ ಮ್ಯಾಚಲ್ಲಿ.
ಸೊ ಯೂಶಲಿ ಏನಾಗುತ್ತೆ ಅಂತಂದ್ರೆ, ನಮಗೆ ಗ್ರೀನ್ ಜರ್ಸಿ ಅಂತ ಮೆಮೊರಬಲ್ ಡೇ ಅಂತ ಬಂದಾಗ ನಮಗೆ ನೆನಪಾಗದೆ ಎ ಬಿ ಡಿವಿಲಿಯರ್ಸ್ ಮತ್ತು ವಿರಾಟ್ ಕೊಹ್ಲಿ ಅವರ ಪಾರ್ಟ್ನರ್ಶಿಪ್. ನಿಮ್ಗೆ ಗೊತ್ತಿರೋ ಹಾಗೆ ಇವಾಗಲೂ ಕೂಡ ಆ ರೆಕಾರ್ಡ್ನ ಬ್ರೇಕ್ ಮಾಡೋಕ್ಕಾಗಿಲ್ಲ, ಲೈಕ್ ಹೈಯೆಸ್ಟ್ ವಿಕೆಟ್ ಪಾರ್ಟ್ನರ್ಶಿಪ್ಪಲ್ಲಿ, ಸೆಕೆಂಡ್ ವಿಕೆಟ್ ಪಾರ್ಟ್ನರ್ಶಿಪ್ಪಲ್ಲಿ.
ಎಸ್,
ಸೊ ಇನ್ನೂ ಕೂಡ ಸ್ಟ್ಯಾಂಡ್ ಆನ್ ಅಲ್ಲಿ ಇದೆ ಅದು.
ಹೌದು ಗೈಸ್,
ಸೊ ಬಟ್ ಒಂದೇನಪ್ಪ ಅಂತಂದ್ರೆ, ಆಕ್ಚುಲಿ ಹೇಳಬೇಕು ಅಂತಂದ್ರೆ ಆರ್ ಸಿ ಬಿ ಗ್ರೀನ್ ಜರ್ಸಿಲೂ ಕೂಡ ಸೋತಿರೋದು ಉಂಟು. ಆಮೇಲೆ ಎಸ್ಪೆಷಲಿ ಕೆ ಕೆ ಆರ್ ಅವ್ರು ಆಡ್ಬೇಕಾರಂತೂ ನಾವು ನೋಡಿದ್ವಿ ಯಾವ ರೀತಿ ನಮ್ಮನ್ನ ಚಿನ್ನಸ್ವಾಮಿ ಪಿಚ್ಚಲ್ಲೇ ಹೊಡೆದಾಕಿದ್ರು ಅಂತ.
ಆ್ಯಕ್ಚುಲಿ ಇಲ್ಲಿ ನಾಲ್ಕು ಮ್ಯಾಚು ನಾವು ಗೆದ್ದಿದ್ದೀವಿ ಗ್ರೀನ್ ಜೆರ್ಸಿಲಿ.
ಆ್ಯಂಡ್
ಗುಜರಾತ್ ಲಯನ್ಸ್ ಮೇಲೆ ಎರಡು ಸಾವಿರದ ಹದಿನಾರಲ್ಲಿ ಗೆದ್ದಿದ್ದೀವಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಕೆ ಕೆ ಆರ್ ಮೇಲೆ ಗೆದ್ದಿದ್ದೀವಿ ಟೂ ತೌಸಂಡ್ ಲೆವೆನಲ್ಲಿ, ನಮ್ಮ ಕ್ರಿಸ್ ಗೇಲ್ ಅವರು ಹೊಡೆದ್ಬಿಟ್ಟು ಗೆಲ್ಸಿರಲ್ಲ ಆ ಮ್ಯಾಚು. ಆ್ಯಂಡ್ ಅದಾದಮೇಲೆ ಎಸ್ ಆರ್ ಎಚ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ಟೂಲಿ ಗೆದ್ದಿದ್ದೀವಿ. ಟೂ ತೌಸಂಡ್ ಟ್ವೆಂಟಿ ತ್ರೀಲೂ ಕೂಡ ರಾಜಸ್ಥಾನ್ ರಾಯಲ್ಸ್ ಮೇಲೆ ಗೆದ್ದಿದ್ದೀವಿ ನಾವು.
ಸೊ ರಾಜಸ್ಥಾನ್ ರಾಯಲ್ಸ್ ಮೇಲೆ ಒಂದು ಮ್ಯಾಚ್ನ ಗೆದ್ದಿದ್ದೀವಿ ಗ್ರೀನ್ ಡೇ ಹಾಕೊಂಡ್ಬೇಕಾದ್ರೆ, Green Jersey ಹಾಕೊಳ್ಬೇಕಾದ್ರೆ.
Yes, green jersey.
But ಇವತ್ತು ಕಷ್ಟ ಇದೆಯಾ? ಹೌದು, ಕಷ್ಟ ಇದೆ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ರಾಜಸ್ಥಾನ್ ರಾಯಲ್ಸ್ನ ಗೇಮಿಂದ ಆಚೆ ತೊಗೊಳಕ್ಕಾಗಲ್ಲ. ಯಾಕಂದ್ರೆ ಅವರು ಕೂಡ one on and off season ಅಂತಾನೆ ಹೇಳ್ಬೋದು.
ಹ್ಞೂ
ಇವನ್ ನಮಗೂ ಸೇಮ್ ಅದೇ ರೀತಿನೇ ಕಾಣಿಸ್ತಾ ಇದೆ. ಐದು ಮ್ಯಾಚ್ ಆಡಿದೀವಿ, ಮೂರು ಮ್ಯಾಚ್ ಗೆದ್ದಿದ್ದೀವಿ, ಎರಡು ಮ್ಯಾಚ್ನ ಸೋತಿದ್ದೀವಿ. ಅದು ಎಸ್ಪೆಷಲಿ ಹೋಮ್ ಪಿಚಸ್ಗಳಲ್ಲಿ ನಮಗೆ ಅಡ್ವಾಂಟೇಜ್ ಅನ್ನೋದು ಕೂಡ ಸಿಗ್ತಾ ಇಲ್ಲ. ಸೊ ಅಡ್ವಾಂಟೇಜ್ ಅನ್ನೋದಕ್ಕಿಂತ ನಮ್ಮ ನಾವೇ ಪಿಚ್ನ ರೀಡ್ ಮಾಡ್ತಾ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ಸೊ ಒಟ್ನಲ್ಲಿ ನಾವು ನೋಡೋ ಹಾಗಿದ್ರೆ ಸ್ಕೋರ್ ನೋಡಿ, ಹೆಚ್ಚು ಕಮ್ಮಿ ನಮ್ಗೆ ಅನ್ಕೊಂಡಿದ್ದ ಥರ ಸ್ಕೋರ್ಗಳು ಬರ್ತಾ ಇಲ್ಲ.
ಹ್ಞೂ ಹೌದು,
ಸಿ, ಫಸ್ಟ್ ಸತಿ ಬೌಲಿಂಗ್ ಪಿಚ್ ಮಾಡಿದ್ರು, ಅಲ್ಲೂ ಕೂಡ ಎಡವಿದ್ವಿ. ಎರಡನೇ ಸತಿಗೆ ಬ್ಯಾಟಿಂಗ್ ಪಿಚ್ ಮಾಡಿದ್ವಿ. ಆಮೇಲೆ ಡೆಲ್ಲಿ ಮೇಲೆ ಆಡಬೇಕಾದ್ರೆ ಬ್ಯಾಟಿಂಗ್ ಪಿಚ್ ಮಾಡಿದಾಗ ಬ್ಯಾಟಿಂಗ್ ಪ್ಯಾರಡೈಸ್ ಇರಬೇಕಾದ್ರೆ ಒಂದಷ್ಟು ರನ್ ಸ್ಕೋರ್ ಬರ್ತಾ ಇರುತ್ತೆ. ನಾಲ್ಕು ಓವರಲ್ಲಿ ಐದು ಓವರಲ್ಲಿ ಒಳಗಡೆ ಅಷ್ಟೆಲ್ಲ ನಮ್ಗೆ ಆಲ್ರೆಡಿ ಫಿಫ್ಟಿ ತ್ರೀ ಓವರ್ಸಲ್ಲಿ ಫಿಫ್ಟಿ ಕ್ರಾಸ್ನ ಮಾಡಿಬಿಟ್ಟಿರ್ತೀವಿ. ನಾಲ್ಕನೇ ಓವರಲ್ಲಿ ಮ್ಯಾಚ್ನ ಟರ್ನ್ ಮಾಡ್ತಾರೆ ಅಕ್ಷರ್ ಪಟೇಲ್ ಅವರು ಒಂದು ರನ್ಔಟ್ ಮೂಲಕ.
ರನ್ಔಟ್. ಎಸ್,
ಸೊ ಆ್ಯಕ್ಚುಲಿ ಆ ರನ್ಔಟು ಎಲ್ಲೋ ಒಂದು ಕಡೆ ಕೊಲ್ಯಾಪ್ಸ್ ಆಗಕ್ಕೆ ಸ್ಟಾರ್ಟ್ ಆಯ್ತಾ? ನನಗೆ ಅದೇ ಕ್ವಶನ್ ಆಗ್ತಾ ಇರೋದು. ಕ್ವಶನ್ ಮಾರ್ಕ್ ಏನಪ್ಪಾ ಅಂತಂದ್ರೆ ಇಲ್ಲಿ ಸಿ, ನಾವು ಕ್ರಿಕೆಟ್ ಆಡ್ತಾ ಇದೀವಿ ಅಂತಂದ್ರೆ ಒಂದು ವಿಕೆಟ್ ಬಿತ್ತಾ it's okay, ಪರವಾಗಿಲ್ಲ. ಬಟ್ ನೆಕ್ಸ್ಟ್ ಬರುವಂತ ಬ್ಯಾಟ್ಸ್ಮನ್ಸ್ಗಳು ಏನಿರ್ತಾರೆ ಒಂದು ತಲೆಯಲ್ಲಿ ಇಟ್ಕೊಂಡಿರ್ಬೇಕು, ಸ್ಟ್ಯಾಂಡ್ ಇರಬೇಕು.
ಸ್ಟ್ಯಾಂಡ್ ಇರ್ಬೇಕು, ಸ್ಟ್ಯಾಂಡ್ ಮಾಡಬೇಕು.
ಓಕೆ, ನನ್ನ ಇದು ಸ್ಕೋರ್ ಇದೆ. ಆ್ಯಂಡ್ ನೋಡಿ, ಇವಾಗ ನಿನ್ನೆ ಎಕ್ಸಾಂಪಲ್ ನಾನು ಲಕ್ನೋ ಮೇಲೆ ಯಾವಾಗಲೂ ನಾನು ಲಕ್ನೋದಲ್ಲಿ ಒಂದು ಸಖತ್ ಇಷ್ಟ ಆಗುವಂಥ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಸಿ, ಇಬ್ರು ಬ್ಯಾಟರ್ಸ್ಗಳು ಓಪನಿಂಗ್ ಪಾರ್ಟ್ನರ್ಶಿಪ್ಪಲ್ಲಿ ಚೆನ್ನಾಗಿ ರನ್ಸ್ನ ಕೊಟ್ಟಿರ್ತಾರೆ. ನೆಕ್ಸ್ಟ್ ಬರುವಂಥ ಬ್ಯಾಟರ್ ಎಂಥವ್ರು? ನಿಕೋಲಸ್ ಪುರಾನು. Nicholas Pooran number three batsman, heavy dangerous. ಎಂಥ ಬೌಲರ್ ಆದರೂ ಎದುರ್ಕೊಳ್ತಾರೆ.
ಹೌದು, ಈವನ್ ಅವರು ಕ್ರಿಸ್ ಗೇಲ್ ಈ ವರ್ಷ I P L ಅಲ್ಲಿ ಸೊ ಹೈಯೆಸ್ಟ್ ಸಿಕ್ಸಸ್ನ ಹೊಡೆದು ರೆಕಾರ್ಡ್ ಬ್ರೇಕ್ ಮಾಡ್ಬೋದು. ಈಗ ಆಲ್ರೆಡಿ ಫಾರ್ಟಿ ಪ್ಲಸ್ ಸಿಕ್ಸಸ್ ಆಗಿದೆ. ಸೊ ಅವರು ಕ್ರಿಸ್ ಗೇಲ್ ಅವ್ರದ್ದು ಒಂದು ರೆಕಾರ್ಡ್ ಇದೆ, ಸೆವೆಂಟಿ ಫೈವ್ ಪ್ಲಸ್ ಏನೋ ಇದೆ ಒಂದು I P L ಸೀಸನಲ್ಲಿ.
ಹೌದು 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 ಹಾಂ,
ಸೊ ಅದನ್ನು ಕೂಡ ಬ್ರೇಕ್ ಮಾಡ್ಬೋದು ಈ ಸೀಸನ್, ಹೇಳೋಕ್ಕಲ್ಲ ನಿಕೋಲಸ್ ಪುರಾನ್ ಅವರು.
ಹೇಳಕ್ಕಾಗಲ್ಲ. ಸಿ, ಅವರು ಓಪನಿಂಗ್ ಬ್ಯಾಟ್ಸ್ಮನ್ ಅಲ್ಲ, ಬಟ್ ನಂಬರ್ ಆಕ್ಚುಲಿ ಅವರು ನಂಬರ್ ಫೋರ್ ನಂಬರ್ ಫೈವ್ ಯೂಶಲಿ ಆಡ್ತಿದ್ದು. ಈಗ ಪ್ರಮೋಟ್ ಅನ್ನೋದು ಮಾಡಿದ್ದಾರೆ, ನಂಬರ್ ತ್ರೀ ಬ್ಯಾಟ್ಸ್ಮನ್ ನೀವು ಹೋಗಿ ಆಡಿ ನಿಮ್ಮ ಪಾಡಿಗೆ ನೀವು ಅಂತ. ಯಾವ ಥರ ಸ್ಟ್ರೈಕ್ ಮಾಡ್ತಾರೆ ಅಂದರೆ ಅದ್ಭುತವಾಗಿರುತ್ತೆ ಸ್ಟ್ರೈಕ್ ರೇಟು. ಸಿ, ನಮ್ಮಲ್ಲಿ ಏನಾಗ್ತದೆ, ನಮ್ಮಲ್ಲಿ ನಿಕೋಲಸ್ ಪುರಾನ್ ಜಾಗಕ್ಕೆ ದೇವದತ್ ಪಡಿಕಲನ್ನು ತೊಗೊಂಬರ್ತಾ ಇದೀವಿ. ಹೌದು, ಅವ್ರು ಮಾಡಿದ್ನ ಕೇಮಿಯೋಗಳನ್ನ ನಾನು ಮರೆಯೋಕ್ಕಾಗಲ್ಲ, ನಾನು ಒಪ್ಕೊಂತೀನಿ. ಬಟ್ ದೇವದತ್ ಪಡಿಕಲ್ಲು ನನಗೆ ಅಷ್ಟು ಸ್ಟ್ರೆಂತ್ ಇದೆ, ಸ್ಟೆಬಿಲಿಟಿ ಇದೆ, ಹೊಡಿತಾ ಇಲ್ಲ, ಹೌದು.
ಅಂದರೆ ಒಂದು ಕಾನ್ಫಿಡೆನ್ಸ್ ಶಾಟ್ ಅವ್ರು ಹೊಡಿತಾ ಇಲ್ಲ. ಸೊ ನಮ್ಗೆ ಅದು ಈಗ ಕ್ರಿಸ್ ಗೇಲ್ ಹೆಂಗ್ ಆಡ್ತಾ ಇದ್ರು, ಎ ಬಿ ಡಿ ಅವರು ಹೆಂಗ್ ಆಡ್ತಾ ಇದ್ರು, ಸೊ ಆಮೇಲೆ ಕೊಹ್ಲಿ ಅವರು ಕೂಡ ಅದೇ ರೀತಿ ಆಡ್ತಾ ಹೆಂಗ್ ಆಡ್ತಾರಲ್ಲ, ಸೊ ಆ ಒಂದು ಕಾನ್ಫಿಡೆನ್ಸ್ ಶಾಟ್ಸು ದೇವದಪ್ಪ ಡಿ ಡಿ ಪಿ ಇಂದ ಅವ್ರು ಬರ್ತಾ ಇಲ್ಲ ಇವಾಗ ನಮಗೆ.
ಹಾಂ, ಸಿ ನಾನು ಹೇಳ್ತಾ ಇರೋದು ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ಮಾಡಬೇಕು. ನೀವು ಒಂದು ಮ್ಯಾಚ್ ಆಡಿ ಒಂದು ಮ್ಯಾಚು ಡ್ರಾಪ್ ಆಗೋದಕ್ಕೆ ಹೋಗ್ಲಿ, ನೀವು ಒಂದು ಮ್ಯಾಚ್ ಆಡಿದ್ದೀರಾ ಅಂತಂದರೆ ಅಟ್ಲೀಸ್ಟ್ ಮಿನಿಮಮ್ ನಾನು ನಿನಗೆ ಫಿಫ್ಟಿ ಪ್ಲಸ್ ರನ್ಸ್ ನಾನು ನೋಡ್ತಾ ಇದ್ದೀನಿ.
ಹ್ಞೂ
ಎಸ್ಪೆಷಲಿ ನಂಬರ್ ತ್ರೀ ಬ್ಯಾಟರ್, ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇರೋದು. ದೇವದತ್ ಪಡಿಕ್ಕಲ್ ಅವ್ರನ್ನ ಆ್ಯಕ್ಚುಲಿ ನಾವು ಲಾಸ್ಟ್ ಮೂಮೆಂಟಲ್ಲಿ ತೊಗೊಂಡಿದ್ದು ಯಾಕೆ ಅಂತಂದರೆ ಲೆಫ್ಟ್ ಹ್ಯಾಂಡ್ ಕಾಂಬಿನೇಷನ್ ಇಲ್ಲ ಅನ್ನೋ ಒಂದೇ ಒಂದು ರೀಸನ್ಸ್ಗೋಸ್ಕರ. ಓಕೆ, ಚಾನ್ಸ್ ಸಿಕ್ತು, ಚೆನ್ನೈ ಮೇಲೆ ಚೆನ್ನಾಗಿ ಆಡಿದ್ರು, ಮುಂಬೈ ಮೇಲೂ ಕೂಡ ಚೆನ್ನಾಗಿ ಆಡಿದ್ರು, ಬಟ್ ಆ ಎರಡು ಟೀಮ್ ಮೇಲೆ ಮಾತ್ರ ಅವ್ರು ಆಡೋದು. ನಾನು ಯೂಶಲಿ ನನ್ನ ಪರ್ಫಾರ್ಮೆನ್ಸ್ ನಾನು ಆವಾಗಲೇ ಪದೇ ಪದೇ ನಮ್ಮ ವೀಡಿಯೋಸ್ಗಳು ನೀವು ನೋಡಿದರೆ ಗೊತ್ತಾಗ್ತಿರುತ್ತೆ, ನಾನು ಯಾವಾಗಲೂ ಹೇಳೋದು ಚೆನ್ನೈ ಮತ್ತು ಮುಂಬೈ ಮ್ಯಾಚಸ್ ಮೇಲೆ ದೇವದತ್ ಪಡಿಕ್ಕಲ್ ಅವ್ರು ಆಡ್ತಾರೆ, ಬಟ್ ಆ ಎರಡು ತಂಡ ಬಿಟ್ಟರೆ ಬೇರೆ ಮ್ಯಾಚಸ್ಗಳಲ್ಲಿ ಆಡಲ್ಲ ಅಂತ.
ಹೌದು,
ಸೊ ಅದೇ ರೀತಿಯೇ ಮತ್ತೆ ಪ್ರೂವ್ ಮಾಡಿದ್ರು. ಆ್ಯಂಡ್ ಹೋಮ್ ಪಿಚ್ಚಲ್ಲಿ ನಾವು ಕೆ ಎಲ್ ರಾಹುಲ್ ನಮ್ಮ ಹುಡುಗ ಯಾವ ರೀತಿ ಹೋಮ್ ಅಡ್ವಾಂಟೇಜ್ ನನ್ನ ಗ್ರೌಂಡು ಅಂತ ಹೆಂಗೆ ಲೈಕ್ ಸೀಲ್ನ ಮಾರ್ಕ್ ಮಾಡಿದ್ರು, ಆ ಥರ ಸೀಲ್ ಮಾರ್ಕ್ ಮಾಡೋಕ್ಕೆ ಇನ್ನೊಬ್ಬ ಬೇಕಾಗಿತ್ತು ನಮಗೆ ಕನ್ನಡ ಪ್ಲೇಯರು. ಅದು ನಾವು ದೇವದತ್ ಪಡಿಕ್ಕಲ್ನ ನೋಡ್ತಾ ಇದ್ವಿ. ಮನೋಜ್ ಭಂಡಾಗೆ ಅವ್ರಿಗೆ ಇವರು ಚಾನ್ಸ್ ಕೊಡೋದು, ನಾನು ಇವಾಗ ಮ್ಯಾನೇಜ್ಮೆಂಟ್ ಅವ್ರಿಗೆ ಏನು ಅವ್ರನ್ನ ಹುಟ್ಟು ಹಬ್ಬದ ಶುಭಾಶಯ, ಆಮೇಲೆ ಯುಗಾದಿ ಹಬ್ಬದ ಶುಭಾಶಯ ಹೇಳಕ್ಕೆ ಇಟ್ಕೊಂಡವ್ರೆ, ಸಂಕ್ರಾಂತಿ ಯುಗಾದಿಗೆ ಹೇಳಕ್ಕೆ ಇಟ್ಕೊಂಡಿರೋದು ಆ್ಯಕ್ಚುಲಿ ಅವ್ರನ್ನ.
ಸಂಕ್ರಾಂತಿಗೆ.
ಸೊ ಎಲ್ಲಿ ನಮಗೆ ಅರ್ಥ ಆಗ್ತಾ ಇಲ್ಲ. ಸಿ ಯಾರಾದರೂ ಬೇರೆ ಬ್ಯಾಟರ್ನ ತೊಗೊಂಡು ಬನ್ನಿ, ಮ್ಯಾನೇಜ್ಮೆಂಟ್ ಅವ್ರು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕಂತಂದರೆ ಈಗ ಆಲ್ರೆಡಿ ನಾವು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ನಮ್ಮದು ಆಲ್ರೆಡಿ ಎಲ್ಲ ಒಂದು ಏನಂತ ಹೇಳ್ತಾರೆ ಪಾಯಿಂಟಲ್ಲಿ ನಾವು ಕರೆಕ್ಟಾಗಿದ್ದೀವಿ. I mean opening ಬ್ಯಾಟರ್ಲಿ ಸೂಪರ್ ಆಗಿದೆ, ಮಿಡಲ್ ಆರ್ಡ್ರಲ್ಲಿ ಸೂಪರ್ ಆಗಿದೆ. ಸೊ ಫಿನಿಶಿಂಗ್ ಟಚ್ ಅಂತ ಬಂದಾಗ ನಮ್ಮ ಜಿತೇಶ್ ಶರ್ಮಾ ಮತ್ತು ಟಿಮ್ ಡೇವಿಡ್ ಅವರು ಇಬ್ಬರು ಸೂಪರ್ ಆಗಿದ್ದಾರೆ.
ಎಸ್,
ಈ ಆ್ಯಂಗಲಿಂದ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಒಂದೇ ಒಂದು ಕೊರತೆ ಬರ್ತಾ ಇರೋದು ಏನಪ್ಪಾ ಅಂತಂದರೆ ಒಂದು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸ್ವಲ್ಪ ಕೊರತೆ ಬರ್ತಾ ಇದೆ. ಅದಕ್ಕೂ ಅದನ್ನು ಮೇಕಪ್ ಮಾಡ್ಬೋದು. ನಮ್ಮ ಹತ್ರ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಂತ ಅದ್ಭುತವಾಗಿಲ್ಲ ಅಂತಂದ್ರೂ ಸ್ವಪ್ನಿಲ್ ಸಿಂಗ್ ಇದ್ದಾರೆ, ಕೃಣಾಲ್ ಪಾಂಡ್ಯ ಅವ್ರು ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ಆ್ಯಂಡ್ ಈ ಕಡೆ ಸುಯೇಶ್ ಶರ್ಮಾನು ಓಕೆ ಓಕೆ ಅನ್ನೋ ಥರನೇ ಮಾಡ್ತಾ ಇದ್ದಾರೆ.
ಸ್ವಪ್ನಿಲ್ ಸಿಂಗ್ ಇದ್ದಾರೆ, ಸುಯೇಶ್ ಶರ್ಮಾ.
ಬಟ್ ಇಲ್ಲಿ ನನಗೆ ನಂಬರ್ ತ್ರೀ ಬ್ಯಾಟರು ಅಂದರೆ ಒನ್ ಡೌನ್ ಬ್ಯಾಟ್ಸ್ಮನ್ನೇ ನನಗೆ ಸ್ವಲ್ಪ ಕೊರತೆ ಕಾಣಿಸ್ತಾ ಇರೋದು.
ಆ್ಯಕ್ಚುಲಿ ನಿನ್ನೆ ಮ್ಯಾಚಲ್ಲೂ ನಿನ್ನೆ ವೀಡಿಯೋದಲ್ಲೂ ಕೂಡ ಹೇಳಿದ್ವಿ ನಾವು. ಸೊ ಪ್ಲೇಯಿಂಗ್ ಲೆವೆನ್ ಕೂಡ ಮಾಡಿದ್ದೀವಿ. ಆ್ಯಂಡ್ ಸೊ ಯಾರನ್ನ ಚೇಂಜಸ್ ಮಾಡಿದ್ರೆ ಸೊ ಈ ಮ್ಯಾಚ್ನ ಗೆಲ್ಬೋದು ಅಂತ ಕೂಡ ವಿಡಿಯೋ ಮಾಡಿದ್ದೀವಿ. ಬಟ್ ಲಿಯಾಮ್ ಅವ್ರನ್ನ ಚೇಂಜ್ ಮಾಡಬೇಕು ಆ್ಯಂಡ್ ಈ ಕಡೆ ಡಿ ಡಿ ಪಿ ಅವ್ರನ್ನ ಚೇಂಜ್ ಮಾಡಬೇಕು ಅಂತ ಹೇಳಿದ್ದೀವಿ ಇಲ್ಲಿ.
ಅಂದರೆ ಸೊ ಏನಕ್ಕೆ ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇರೋದು, ಸಿ ಲಿಯಾಮ್ ಲಿವಿಂಗ್ ಸ್ಟೋನು ಒಳ್ಳೆ ಪ್ಲೇಯರ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಕೆಲವೊಂದು ಮ್ಯಾಚಸ್ಗಳಲ್ಲಿ ಏನಾಗುತ್ತೆ ಅಂತಂದರೆ ನನಗೆ ಅನ್ನಿಸ್ತಾ ಇರೋದು ಇವತ್ತೆಲ್ಲ ಒಂದು gut feeling, maybe Liam Livingstone ಮೇಲೆ ಹೋಗ್ತಾರೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ನನಗೆ ಅನಿಸ್ತದ್ದು ಪರ್ಸ್ನಲ್ ಆಗಿ ಏನಪ್ಪ ಅಂತಂದರೆ ನಂಬರ್ ತ್ರೀ ಬ್ಯಾಟರ್ನ ಚೇಂಜ್ ಮಾಡಲೇಬೇಕು.
ಹೌದು,
ದೇವದತ್ ಪಡಿಕ್ಕಲ್ಲು ನಮ್ಮ ಕನ್ನಡದವರು ಇರಲಿ, ಬಟ್ ಹಂಗಂತ ಕನ್ನಡದವರು ಮನೋಜ್ ಅವ್ರಿಗೆ ಬೇಕಾದ್ರೆ ಒಂದು ಚಾನ್ಸ್ ಕೊಡೋಣ, ನನಗೆ ಬೇಜಾರಿಲ್ಲ.
ಮನೋಜ್ ಅವ್ರು ಕೂಡ ಬಿಡಿ ಎಷ್ಟೇ ಏನಾದರೆ.
ಯಾಕಂದರೆ ನೀವು ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ಮಾಡ್ತಾ ಇಲ್ಲ ಅಂತಂದಾಗ ಜಸ್ಟ್ ಒಂದು ಕ್ವಿಕ್ ಕೇಮಿಯೋ ಬರ್ತಾ ಇದೆ ಅಂತಂದ್ರೆ ಕ್ವಿಕ್ ಕ್ವಿಕ್ ಕೇಮಿಯೋ ಯಾವಾಗ ಬರಬೇಕು ಗೊತ್ತಾ? ಆ ನಂಬರ್ ಫೋರು ಫೈಯಲ್ಲಿ ಬರ್ತಾರೆ ಗೊತ್ತಾ, ನಂಬರ್ಸ್ ಆಫ್ ಬಾಲ್ಸ್ ಕಮ್ಮಿ ಇದ್ದಾಗ.
ಹ್ಞೂ
ಆಗ ನಿಮ್ಮ ಕ್ವಿಕ್ ಕೇಮಿಯೋಗಳು ತುಂಬ ಇಂಪಾರ್ಟೆಂಟ್ ರೋಲ್ ಮಾಡುತ್ತೆ ಒಂದು ಟೀಮಲ್ಲಿ. ಬಟ್ ನೀವು ಯೂಶಲಿ ನೀವು ಏನಾಗುತ್ತೆ ಅಂತಂದರೆ ನೀವು ಓಪನಿಂಗೋ ಇಲ್ಲ ಅಂತಂದರೆ ನೀವು ನಂಬರ್ ತ್ರೀ ಬ್ಯಾಟ್ರಲ್ಲಿ ಬಂದುಬಿಟ್ಟು ಕೀಪ್ ಕ್ವಿಕ್ ಕೇಮಿಯೋಗಳನ್ನ ಕೊಡ್ತೀನಿ ಅಂತಂದರೆ ಅದು ನನಗೆ ಟೀಮಲ್ಲಿ ಅಷ್ಟು ಇಂಪ್ಯಾಕ್ಟ್ ಬೀಳಲ್ಲ ಅಂತ ಅನ್ಸುತ್ತೆ ಪರ್ಸ್ನಲ್ ನನಗೆ ಅನ್ನಿಸ್ತಾ ಇರೋದು.
ಎಸ್,
ನಿಮ್ಗೇನು ಅನ್ಸುತ್ತೆ ಗೈಸ್, ದೇವದತ್ ಪಡಿಕ್ಕಲ್ ಅವ್ರನ್ನ ಇಳಿಸಿ ಸ್ವಸ್ತಿಕ್ ಚಿಕಾರ ಐದರ್ ಮನೋಜ್ ಬಂಡಗೆ ಅವ್ರಿಗೆ ಇಬ್ಬರಲ್ಲಿ ಯಾರಿಗಾರು ಒಬ್ರಿಗೆ ಚಾನ್ಸ್ನ ಕೊಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಇವತ್ತಿನ ಮ್ಯಾಚಲ್ಲಿ ಹೈಯೆಸ್ಟ್ ವಿಕೆಟ್ ಯಾರು ತೊಗೊತಾರೆ, ಹೈಯೆಸ್ಟ್ ರನ್ ಯಾರು ತೊಗೊತಾರೆ ಅಂತ ಸೊ ನಮ್ಮ ಪ್ರಕಾರ ಕೇಳಂಗಿದ್ರೆ, ಸೊ ನಮ್ಮ ಪ್ರಕಾರ ಹೈಯೆಸ್ಟ್ ರನ್ನು ಬರೋದು ಯಾರಿಂದ ಅಂದರೆ ವಿರಾಟ್ ಕೊಹ್ಲಿ ಅವರಿಂದ ಹೈಯೆಸ್ಟ್ ರನ್ ಬರೋ ಚಾನ್ಸಸ್ ಜಾಸ್ತಿ ಇದೆ ಗೈಸ್ ಇವತ್ತಿನ ಮ್ಯಾಚಲ್ಲೇ.
Exactly. So guys, Virat Kohli ಅವರು ನಿನ್ನೆ ಫೇಲ್ಯೂರ್ ಆದರು, ಆ ಫೇಲ್ಯೂರ್ನ ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಆ್ಯಂಡ್ ಅವ್ರಿಗೆ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ.
ಹೌದು, ಕಮ್ ಬ್ಯಾಕ್ ಮಾಡ್ತಾರೆ. ಅಂದರೆ ಇನ್ನೊಂದು ಬೇಜಾರು ಅಂತಂದ್ರೆ ಅವ್ರಿಗೆ ರನ್ಔಟು ಆಗೋಯ್ತಲ್ಲ, ಅವರಿಂದನೇ ಆಯಿತು ಅಂತ. ಆದರೆ ಆ್ಯಕ್ಚುಲಿ ಇಬ್ಬರದ್ದು ತಪ್ಪಿದೆ ಇಲ್ಲ.
ಹೌದು,
ಆ್ಯಕ್ಚುಲಿ ಏನಂತಂದರೆ ಒಬ್ಬರು ಹೊಡಿತಾ ಇದ್ದಾರೆ ಅಂತಂದರೆ ಆ ಬ್ಯಾಟ್ಸ್ಮನ್ಗೆ ಇರಬೇಕು, ನಾನು ಓಡೋಕ್ಕಾಗತ್ತೋ ಇಲ್ವೋ ಅಂತ. ಸೊ ಫಿಲ್ ಸಾಲ್ಟ್ ಅವ್ರು ಹೊಡೆದು ಬಂದ್ರು ಇಲ್ಲಿ.
ಇಲ್ಲ ಆ್ಯಕ್ಚುಲಿ ಇಲ್ಲಿ ಇಲ್ಲಿ ಫಿಲ್ ಸಾಲ್ಟ್ ಅವ್ರದ್ದು ನಾನು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ. ಸಿ ಫಿಲ್ ಸಾಲ್ಟ್ ಕಾಲ್ ಆಗಿರುತ್ತೆ, ನಾನ್ ಸ್ಟ್ರೈಕರ್ ಅವ್ರದ್ದು ಕಾಲ್ ಅಲ್ಲ ಆ್ಯಕ್ಚುಲಿ.
ಹ್ಞೂ ಬಟ್ ಅದು ಬಾಲ್ ಅಲ್ಲೇ ಇತ್ತಲ್ಲ.
ರನ್ ರನ್ ಬಂದಾಗ
ಈಗ ವಿರಾಟ್ ಕೊಹ್ಲಿ ಅವ್ರಿಗೆ ಯಾರಿಗೂ ಅವ್ರಾಗ ಅವ್ರಿಗೆ ಔಟ್ ಆಗಕ್ಕೆ ಇಷ್ಟಪಡಲ್ಲ ಅಲ್ವಾ? ಸೊ ಹಂಗೆ ಅವರ ಒಂದು ಸೆಲ್ ಇದನ್ನು ನೋಡ್ಕೊತಾರೆ ಅವರು.
ಬಟ್ ಮ್ಯಾ ಮ್ಯಾಚ್ ಅವರವ್ರು ನೋಡ್ಕೊಳಂಗೆ ಬಂದರೆ ನನಗೆ ಮ್ಯಾಚ್ ಸಿಚುವೇಶನ್ ನೋಡಬೇಕಾಗಿತ್ತು. ಸೊ ಆ್ಯಕ್ಚುಲಿ ಚೆನ್ನಾಗಿ ಸ್ಟ್ರೈಕ್ ಮಾಡ್ತಾಯಿದ್ರು.
ಹ್ಞೂ ಹೀಟ್ ಆಫ್ the ಮೂಮೆಂಟಲ್ಲಿ ಆಗ್ಬಿಟ್ಟಿದೆ, ಏನು ಮಾಡೋಕ್ಕೆ.
ಎಲ್ಲೋ ಒಂದು ಕಡೆ ನನಗೆ ಅನ್ಸಿದ್ದು ಏನಂತಂದರೆ ಹೈಟ್ ಆಫ್ the ಅವರು ರಿಟರ್ನ್ ಬರೋದಕ್ಕಿಂತ ಹೋಗ್ಬಿಟ್ಟಿದ್ರೆ ಪರವಾಗಿಲ್ಲ ಒಂದು ಸ್ವಲ್ಪ ಮೇ ಬಿ. ಯಾಕಂದರೆ ವಿರಾಟ್ ಕೊಹ್ಲಿ ತುಂಬ ಕ್ವಿಕ್ ಇದ್ದಾರೆ ಗುರು, ನಾನು ಅದೊಂದು ಹೇಳ್ತೀನಿ. ಸೊ ಯೂಶಲಿ ಏನಾಗುತ್ತೆ, ಬಾಲ್ನ ತೊಗೊಂಡು ಥ್ರೋ ಮಾಡಿದ್ರು ಕೂಡ ಕೆ ಎಲ್ ರಾಹುಲ್ ಅವರು ಯೂಶಲಿ ಸ್ಟಂಪ್ ಹತ್ರ ಇಟ್ಕೊಂಡಿಲ್ಲ, ಇನ್ನೊಂದು ಸ್ವಲ್ಪ ಬಾಲ್ನ ಇಲ್ಲಿ ಹಿಡಿದಿದ್ದಾರೆ. ಆ್ಯಕ್ಚುಲಿ ವಿಪ್ರಾಜ್ ಅವರು ಎಸಿದ್ದು ಲೈಕ್ ಥ್ರೋ ನೋಡಿದ್ರೆ ಇಲ್ಲಿ ಹಿಡಿದಿರ್ತಾರೆ.
ಹ್ಞೂ
ಸೊ ವಿಕೆಟ್ ಕೀಪರ್ ಹಿಂಗೆ ಹೊಡಿಬೇಕಾಗಿರುತ್ತೆ ಆ್ಯಕ್ಚುಲಿ. ಸೊ ಈ ಥರ ಹೊಡಿಯೋಕೆ ಮುಂಚೆನೇ ವಿರಾಟ್ ಕೊಹ್ಲಿ ಅವರು ಒಂದು ಸ್ವಲ್ಪನಾದ್ರೂ ಕ್ರಾಸ್ ಮಾಡಿರ್ತಿದ್ರೇನೋ ಅಂತ ಅನ್ನಿಸ್ತಿದ್ದು.
ಅಂದರೆ ಹೇಳೋಕ್ಕಾಗಲ್ಲ, ಸುಮ್ಮನೆ ಯಾಕೆ ಚಾನ್ಸಸ್ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಅವ್ರು ರಿಟರ್ನ್ ಬಂದುಬಿಟ್ಟಿದ್ದಾರೆ.
ಯಾಕಂದ್ರೆ ತುಂಬ ಫಾಸ್ಟ್ ಇದ್ದಾರೆ. ಚಾನ್ಸ್ ತೊಗೊಳಕ್ಕೆ ಏನು ಅಲ್ಲಿ ಆಲ್ರೆಡಿ ಅವ್ರ ಹತ್ರ ರನ್ಸೇ ಇರಲಿಲ್ಲ.
ಹ್ಞೂ
ಹೊಡಿತಿದ್ದು ಬಂದ್ಬಿಟ್ಟು ಫಿಲ್ ಸಾಲ್ಟ್ ಯಾವ ರೀತಿ ಹೊಡಿ ಗುರು, ಫಿಲ್ ಸಾಲ್ಟ್ ನೈಂಟಿ ಪ್ಲಸ್ ಮಾಡಿರೋರು ಗುರು ಹೆಚ್ಚು ಕಮ್ಮಿ ಆ ಪಿಚ್ಚಲ್ಲಿ ನನಗೆ ಆ ಥರ ಅಂತ ಅನ್ಸಿತ್ತು, ಪರ್ಸ್ನಲಾಗಿ ಅನ್ಸುತ್ತೆ ನನಗೆ. But anyways it's okay, ಪರವಾಗಿಲ್ಲ, ಮ್ಯಾಚ್ ಆಗೋಗಿದೆ, ಅದ್ರ ಬಗ್ಗೆ ಮತ್ತೆ ರೆಕ್ಟಿಫೈ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ.
yes
ಇವತ್ತಿನ ಮ್ಯಾಚ್ ಬಗ್ಗೆ ಫೋಕಸ್ ಮಾಡೋ ಹಾಗಿದ್ರೆ ಇವತ್ತಿನ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರು ಹೈಯೆಸ್ಟ್ ರನ್ ಗೆಟರ್ ಆಗ್ತಾರೆ.
yes
and ನಮ್ಮ ಬೌಲಿಂಗ್ ಯೂನಿಟಲ್ಲಿ ಯಾರಪ್ಪ ಹೈಯೆಸ್ಟ್ ವಿಕೆಟ್ ಟೇಕರ್ ಅಂತ ಇವತ್ತು ಅಂತ ಬಂತು ಅಂತಂದರೆ
Josh the boss Josh Hazlewood ಅವರು ಹಿಡ್ಕೊತಾರೆ. ಸೊ ಫುಲ್ ಮಿಂಚಿಂಗ್ ಇವತ್ತೆಲ್ಲ.
ಸೊ ಎಸ್, ಯಾಕಂದರೆ ಹಜಲ್ವುಡ್ ಅವರು ನಮ್ಮ ಡೆಲ್ಲಿ ಮೇಲೆ ಏನಾಡಿದ್ರು ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರು ಅಂತಲೇ ಹೇಳ್ಬೋದು.
ಹ್ಞೂ
ಬಟ್ ಇವತ್ತು ಎಕ್ಸ್ಪೆನ್ಸಿವ್ ಆಗೋಕ್ಕೆ ಚಾನ್ಸೇ ಇಲ್ಲ, ಒಳ್ಳೆ ಮಿಚ್ ಮ್ಯಾಚಪ್ ಇರುತ್ತೆ ಎರಡೂ ಕಡೆಯಿಂದನೂ ಹೇಳಬೇಕು ಅಂತಂದರೆ.
ಎಸ್,
ಬಟ್ ಇಲ್ಲಿ ಟ್ರಾ ಟಾಸ್ ಅನ್ನೋದು ತುಂಬ ಕ್ರೂಷಿಯಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಎಸ್ಪೆಷಲಿ ಟಾಸ್ನ ತೊಗೊಳ್ಳಿ, ಬ್ಯಾಟಿಂಗ್ನ ಆಡಿ, ಚೇಸಿಂಗ್ ಮಾಡೋಕ್ಕೆ ಹೋಗಬೇಡಿ.
ಹೌದು, ಯಾಕಂದರೆ ಡ್ಯೂ ಇರಲ್ಲ.
ಮಧ್ಯಾಹ್ನದ ಮ್ಯಾಚ್ ಯೂಶಲಿ ಡ್ಯೂ ಇರಲ್ಲ, ಹೌದು, ಅದೊಂದು ಅಡ್ವಾಂಟೇಜ್ ಇರುತ್ತೆ.
ಯಾವ ಬಿಸಿಲಲ್ಲಿ ಇನ್ನು ಯಾವ ಡ್ಯೂ ಬರುತ್ತೆ ಬಿಡಿ. ಜೈಪುರಲ್ಲಿ ಸವಾಯ್ ಮಾನ್ ಸಿಂಗ್ ಸ್ಟೇಡಿಯಮಲ್ಲಿ ನಡೀತಾ ಇರೋದು.
ಹೌದು, ಅದೊಂದು ಅದೊಂದು ಇರುತ್ತೆ. ಬಟ್ ಸ್ಟಿಲ್ ಬ್ಯಾಟಿಂಗ್ ಫಸ್ಟ್ ಆಡಿದ್ರೆ ನಿಮಗೆ ನಿಮ್ಮ ಫೀಲ್ಡರ್ಸ್ಗಳಿಗೆ, ನಿಮ್ಮ ಬೌಲರ್ಸ್ಗಳಿಗೆ ಒಂದು ಸ್ವಲ್ಪ ರೆಸ್ಟ್ ಅನ್ನೋದು ಸಿಗುತ್ತೆ.
ಹ್ಞೂ
ಆ್ಯಂಡ್ ಈ ಕಡೆ ಬ್ಯಾಟ್ಸ್ಮನ್ಸ್ಗಳು ಸ್ವಲ್ಪ ನೊಂದು ಬೆಂದು ಹೋಗ್ಬಿಟ್ಟಿರ್ತಾರೆ. ಆ ಬಿಸಿಲು ಹೆವಿ ಬಿಸಿಲಿರುತ್ತೆ ಗುರು.
ಹೌದು,
ಆ್ಯಕ್ಚುಲಿ ಜೈಪುರಲ್ಲಿ ನಾವು ಯೂಶಲಿ ನಮಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದೆ ಯಾವ ಥರ ಇರುತ್ತೆ ಹೀಟ್ ಅಂತ. ಸೊ ಈಗ ಏನಪ್ಪ ಅಂತಂದರೆ ಒಂದೇ ಒಂದು ಟಾಸ್ ಕ್ರೂಷಿಯಲ್ ಆಗ್ತಾ ಇದೆ. ಟಾಸ್ ಕ್ರೂಷಿಯಲ್ ಆಗಿಲ್ಲ ಅಂತಂದ್ರೂ ಕೂಡ ಗೇಮ್ ಪರ್ಫಾರ್ಮೆನ್ಸು ಆಮೇಲೆ ಗೇಮ್ ಅವೇರ್ನೆಸ್ಸು ಎಲ್ಲ ತಂಡಕ್ಕೂ ಇರುತ್ತೆ. ಯಾಕಂದರೆ ಆ ಕಡೆನೂ ಕೂಡ ಆಲ್ರೆಡಿ ಅವ್ರು ನೋಡಿ ಒಂದು ಒಂದು ಆ್ಯಂಗಲಿಂದ ಯೋಚನೆ ಮಾಡಬೇಕು ಅಂತಂದರೆ ಲೈಕ್ ಜೈಸ್ವಾಲ್ ಅವ್ರ ಫಾರ್ಮಲ್ಲಿ ಇಲ್ಲ. ಆ್ಯಕ್ಚುಲಿ ಜೈಸ್ವಾಲ್ ಏನಾದರೂ ಫಾರ್ಮಿಗೆ ಬಂತು ಅಂತಂದರೆ ನಮಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ ಕಷ್ಟ ಆಗುತ್ತೆ. ಎಸ್,
ಯಾಕಂದರೆ ಆ ಮನುಷ್ಯ ಒಂಥರ ಪಾಕೆಟ್ ಡೈನಮೋ. ಆಲ್ರೆಡಿ ಲೆಫ್ಟ್ ಹ್ಯಾಂಡರ್ಸ್ಗಳು ಪಾರ್ಟಿಗೆ ಬರ್ತಾರದು ನೋಡಿದ್ದೀವಿ. ಪ್ರಿಯಾಂಶ್ ಆರ್ಯ ಅವರು ಸೆಂಚುರಿ ಬಾರಿಸಿದ್ದಾರೆ, ಅಭಿಷೇಕ್ ಅಭಿಷೇಕ್ ಶರ್ಮಾ ಅವರು ಸೆಂಚುರಿ ಬಾರಿಸಿದ್ದಾರೆ. ಇನ್ನು ಲೆಫ್ಟ್ ಹ್ಯಾಂಡರ್ ಯಾರ ಬಾಕಿ ಉಳ್ಕೊಂಡಿದ್ದಾರೆ ಅಂತಂದರೆ ಅದು ಈ ಮನುಷ್ಯ ಮಾತ್ರ.
ಜೈಸ್ವಾಲ್
ಸೊ ಜೈಸ್ವಾಲ್ ಅವರು. ಸೊ ಹೇಳೋಕ್ಕಾಗಲ್ಲ ಗುರು, ವಾಪಸ್ ಬಂದರು ಬಂದ್ಬಿಡ್ತಾರೆ.
ಮೇ ಬಿ ಅವ್ರ ಕಡೆ ಬಂದರೆ ಇವತ್ತು ಹೈಯೆಸ್ಟ್ ವಿಕ್ ರನ್ ಗೆಟರ್ ಯಾರು ಅಂತಂದರೆ ಸಂಜು ಅವರು ಹೈಯೆಸ್ಟ್ ರನ್ ತೊಗೋತಾರೆ and highest wicket so Archer ಅವ್ರು ತೊಗೊತಾರೆ ಅಂತ ಅನ್ಕೊಂಡಿದ್ದೀವಿ.
ಹೌದು, ಆರ್ಚರ್ ಅವ್ರಿಗೂ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಆರ್ಚರ್ ಅವ್ರು ಸಖತ್ತಾಗಿ ಬೌಲಿಂಗ್ ಮಾಡ್ತಿದ್ದಾರೆ, ಲೈನು ಲೆಂತ್ ಮೇಲೆ ಚೆನ್ನಾಗಿ ಗಮನ ಕೊಡ್ತಾ ಇದ್ದಾರೆ.
ಎಸ್
ಇವಾಗ ಮುಂಚೆ ಮಾತ್ರ ಇಲ್ಲ ಗುರು, ಆರ್ಚರ್ ಒಂದು ಮ್ಯಾಚ್ ಹೊಡ್ಸ್ಕೊಂಡ್ಮೇಲೆ ಅದೇ ಕಮ್ ಬ್ಯಾಕ್ ಮಾಡಿಬಿಟ್ರು.
ಹ್ಞೂ
ಶಮಿ ಅವರು ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ ಪರ್ಸ್ನಲ್ ಆಗಿ. ಯಾಕಂದರೆ ಎಪ್ಪತ್ತೈದು ರನ್ ಲೈಕ್ ರನ್ಸ್ನ ಸ್ಕೋರ್ ಮಾಡಿದ್ದಾರೆ ಅಂತಂದರೆ highest wicket taker next matches ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಸ್ ಗಾಯ್ಸ್, ನಿಮ್ಮ ಪ್ರಕಾರ ಆರ್ ಸಿ ಬಿ ಕಡೆ highest run getter, highest wicket ಯಾರು ತೊಗೊತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.